ಇದು ಸತ್ಯಭಾಮ ಸಂಚಿಕೆ ಇಪ್ಪತ್ತೊಂದು. ಮರುದಿನ ಎಂದಿನಂತೆ ಅವಳ ದಿನಚರಿ ಶುರುವಾಯಿತು. ಅಂದು ಕೂಡ ಸತ್ಯಜಿತ್ ಆಫೀಸಿಗೆ ಬಂದಿರಲಿಲ್ಲ. ತನ್ನ ಪಾಡಿಗೆ ತಾನು ಕೆಲಸದಲ್ಲಿ ತೊಡಗಿದಳು ಭಾಮ. ಆದರೆ ಊಟ ಮಾಡುವಾಗ ತನ್ನ ಸ್ನೇಹಿತರು ಮಾತನಾಡಿದ್ದು ಯಾವುದೂ ಅವಳ ಕಿವಿಗೆ ಬೀಳಲಿಲ್ಲ. ಅವಳ ಯೋಚನೆ ಸತ್ಯಜಿತ್ ಸುತ್ತವೇ ಸುತ್ತುತ್ತಿತ್ತು. ಏ ಮಂಗ, ಎಂತಾಗಿದೆ ನಿಂಗೆ ಎಂದು ಆಶಾ ಅವಳ ಭುಜ ಅಲುಗಾಡಿಸಿದಾಗ, ಎಲ್ಲಿದ್ದಾನೆ ಅವ, ಯಾವಾಗ ಬಂದದ್ದು ಎಂದು ಕೇಳಿದವಳು ಇನ್ನೂ ಸತ್ಯಜಿತ್ ಯೋಚನೆಯಲ್ಲೇ ಕಳೆದು ಹೋಗಿದ್ದಳು. ಆಶಾ ಅವಳನ್ನು ಮಂಗ ಎಂದದ್ದು ಅವಳ ಕಿವಿಗೆ ಮಂಗಣ್ಣ ಎಂದು ಕೇಳಿತ್ತು. ಭಾಮ ಯಾರ ಬಗ್ಗೆ ಮಾತನಾಡುತ್ತಿದ್ದಾಳೆ ಎಂದು ಅರಿಯದ ಆಶಾ, ಯಾರು, ನೀನೆಂತ ಹೇಳ್ತಿದ್ದಿ ಎಂದಾಗ ಭಾಮ ಒಮ್ಮೆ ಸುತ್ತಲೂ ನೋಡಿದವಳು ಸತ್ಯಜಿತ್ ಅಲ್ಲಿಲ್ಲವೆಂದು ಖಾತ್ರಿಗೊಂಡ ಬಳಿಕ, ಎಂತ ಇಲ್ಲ ಮಾರೈತಿ ಎಂದಳು. ನಿಂಗಿವತ್ತೆಂಥದೋ ಆಗಿದೆ, ನಾವಿಬ್ಬರು ಆಗದೆ ನಿನ್ನ ಹತ್ರ ಮಾತಾಡ್ತಾ ಇದ್ದೇವೆ, ನೀನು ನೋಡಿದರೆ ಕೆಪ್ಪಿಯಂತೆ ಕೂತಿದ್ದಿ ಎಂದ ಮಿಥುನ್. ಕೆಪ್ಪ ನೀನು, ನಾನೆಂಥದೋ ಆಲೋಚನೆಯಲ್ಲಿದ್ದೆ. ಈಗ ಹೇಳು, ಎಂತ ಹೇಳ್ತಿದ್ದರು ನೀವಿಬ್ಬರು? ಎಂತಿಲ್ಲ ಮಾರೈತಿ, ಸಂಡೆ ಎಂತ ಪ್ಲ್ಯಾನ್? ಆಶಾ ಕೇಳಿದಾಗ, ಸಂಡೆ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ಅತ್ತಿಗೆ ಮನೆಗೆ ಬರ್ತಾರಂತೆ ಎಂದಳು. ಆಗ ನಿಂಗೆ ಸಹ ಹೋಗ್ಲಿಕ್ಕುಂಟಲ್ಲ? ಇಲ್ಲ, ನಾನು ಹೋಗ್ಲಿಕ್ಕಿಲ್ಲಲ್ಲ ಎಂದು ಬಾಯಿ ತಪ್ಪಿ ಹೇಳಿದಳು. ನೀನು ಹೋಗ್ಲಿಕ್ಕಿಲ್ಲವಾ, ಯಾಕೆ? ಅಮ್ಮ ಹಾಗೆ ಹೇಳಿದರು ಮಾರೈತಿ, ನನಗೆ ಸರಿ ಗೊತ್ತಿಲ್ಲ ಎಂದು ತನ್ನ ಮದುವೆ ವಿಷಯವನ್ನು ಮುಚ್ಚಿಟ್ಟವಳು, ಅಲ್ಲಿ ಹೋಗಿ ಬಂದ ನಂತರ ಅವರ ಪ್ಲ್ಯಾನ್ ಎಂತದ ಗೊತ್ತಿಲ್ಲ ನನಗೆ, ನಾಳೆ ಶನಿವಾರ ಅಲ್ಲ, ನಾಳೆ ಫ್ರೀ ಇದ್ದೇನೆ ನಾನು ಎಂದಳು. ಆಯಿತು, ಹಾಗಾದರೆ ನಾಳೆ ಎಲ್ಲಿಗಾದರೂ ಹೋಗುವನಾ? ಉತ್ಸಾಹದಿಂದ ಕೇಳಿದಳು ಆಶಾ. ಭಾಮ ಹಾಗೂ ಮಿಥುನ್ನನ್ನು ಬಿಟ್ಟು ಅವಳಿಗೆ ಬೇರೆ ಸ್ನೇಹಿತರಿಲ್ಲ. ಕೆಲಸದ ಜಂಜಾಟದ ನಡುವೆ ಶನಿವಾರ ಹಾಗೂ ಭಾನುವಾರ ಸಿಗುವ ರಜಾ ದಿನ ಅವಳಿಗೆ ಸ್ನೇಹಿತರ ಜೊತೆ ಹೊರಗಡೆ ಹೋಗಿ ಖುಷಿಯಾಗಿ ಕಾಲ ಕಳೆಯಬೇಕು ಎಂಬ ಆಸೆ. ಮಿಥು, ನೀ ಹೇಳ, ಎಲ್ಲಿಗೆ ಹೋಗುದು? ಭಾಮ ಮಿಥುನನ್ನು ಕೇಳಿದಾಗ, ಶಾಪಿಂಗ್ ಒಂದು ಬಿಟ್ಟು ಬೇರೆ ಎಲ್ಲಿಗೆ ಸಹ ಆಗ್ತದೆ, ನಿಮ್ಮೊಟ್ಟಿಗೆ ಶಾಪಿಂಗ್ಗೆ ಮಾತ್ರ ನಾ ಬರುವುದಿಲ್ಲ. ಮಧ್ಯಾಹ್ನ ಊಟ ಮಾಡಿ ಮಾಲ್ಗೆ ಹೋದರೆ ಏಳು ಗಂಟೆ ಆದರೂ ಸಹ ನಿಮಗೆ ಮನೆಗೆ ಹೋಗಬೇಕು ಅಂತ ಬೋಧ ಇರೋದಿಲ್ಲ. ಅಷ್ಟು ಹೊತ್ತು ಅಲ್ಲಿ ನಡೆದು ನಡೆದು ನನಗೆ ಕಾಲು ನೋವು ಶುರು ಆಗ್ತದೆ. ನೀವೆಂತ ತೆಗೆಯುವುದು ಸಹ ಕಾಣುವುದಿಲ್ಲ, ಸುಮ್ಮನೆ ತಿರುಗುವುದಲ್ಲಿ ಬೇಕಂತ ಟೈಮ್ ವೇಸ್ಟ್ ಮಾಡೋದು ಮತ್ತೆಂತ ಎಂದು ಮುಖ ಸಿಂಡರಿಸಿದ. ಆಯಿತು ಮಾರ್ರೆ, ಶಾಪಿಂಗ್ಗೆ ಹೋಗೋದು ಬೇಡ, ಮತ್ತೆ ಸುಮ್ಮನೆ ಟೈಮ್ ವೇಸ್ಟ್ ಅಂತ ಹೇಳಬೇಡ. ಎಂತ ತೆಗೆಯದಿದ್ರೂ ಸಹ ಎಂತೆಲ್ಲ ಉಂಟಂತ ಗೊತ್ತಾಗ್ತದೆ, ಈಗಿನ ಫ್ಯಾಷನ್ ಟ್ರೆಂಡ್ ಕುರಿತು ಗೊತ್ತಾಗ್ತದೆ, ಮತ್ತು ಮನೆಗೆ ಬೇಕಾದ ಡೆಕೋರೇಟಿವ್ ಐಟಮ್ ಹೀಗೆಲ್ಲ ನೋಡೋದು ನಾವು. ಇದು ಸಹ ಒಂದು ರೀತಿ ನಾಲೆಜ್ ಮತ್ತು ಎಕ್ಸ್ಪೀರಿಯನ್ಸೇಯ. ನಾಳೆ ನಿಮಗೆ ಮದುವೆ ಆಗುವಾಗ ಶಾಪಿಂಗ್ ಹುಚ್ಚಿರೋ ಹುಡುಗಿ ಹೆಂಡತಿಯಾಗಿ ಸಿಕ್ಕಿದ್ರೆ ಆಗೆಂತ ಮಾಡ್ತಿ ಎಂದು ಹುಬ್ಬೇರಿಸಿದಾಗ ಆಶಾಳ ಕಡೆಗೆ ಕುಡಿನೋಟ ಬೀರಿ ಸುಮ್ಮನಾದ. ನೀನೆಂತಕ್ಕೆ ಅವಳನ್ನು ನೋಡೋದು, ಈಗ ಹೇಳು, ಎಲ್ಲಿ ಹೋಗೋದು ನಾವು? ಭಾಮ ಮತ್ತೆ ಪ್ರಶ್ನಿಸಿದಾಗ, ದೇವಸ್ಥಾನಕ್ಕೆ ಹೋಗುವ, ಮತ್ತೆ ಮೈಸೂರು ಅರಮನೆಯೆಲ್ಲ ನೋಡಿ ಬರುವ ಎಂದ. ಅವನ ಮಾತಿಗೆ ಇಬ್ಬರೂ ಸಮ್ಮತಿಸಿದರು. ಅಂದು ಸಂಜೆ ಕೆಲಸ ಮುಗಿಸಿ ಹೊರಡುವಾಗಲೂ ಸತ್ಯಜಿತ್ ಯಾಕೆ ಬರಲಿಲ್ಲ ಎಂದು ತಿಳಿಯಲಿಲ್ಲ ಅವಳಿಗೆ. ಮನೆಗೆ ಹೋದ ಮೇಲೆ ಕರೆ ಮಾಡಿ ವಿಚಾರಿಸಬೇಕು ಎಂದುಕೊಂಡವಳು ಅಂದು ರಾತ್ರಿ ಊಟವಾದ ನಂತರ ಅವನಿಗೆ ಕರೆ ಮಾಡಿದಳು. ಬಿಸ್ನೆಸ್ ವಿಷಯವಾಗಿ ಮಂಗಳೂರಿಗೆ ಬಂದಿದ್ದ ಸತ್ಯಜಿತ್ ಅಂದು ಅವನ ಕೆಲಸ ಮುಗಿಸಿ ಭಾಮಾಳ ಮನೆಗೆ ಹೋಗಿದ್ದ. ಭಾವಿಯಾಳಿಯ ಮನೆಗೆ ಬಂದ ಖುಷಿಗೆ ಚಿತ್ರಾರವರು ಅವನಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿದ್ದರು. ಭಾಮಾಳಿಗೆ ಯಾರೂ ಈ ವಿಷಯವನ್ನು ತಿಳಿಸಿರಲಿಲ್ಲ. ತದನಂತರ ಭವಿಷ್ ಹಾಗೂ ಸತ್ಯಜಿತ್ ಮಂಗಳೂರು ಸುತ್ತಾಡಿ ಮನೆಗೆ ಬರುವಾಗ ರಾತ್ರಿಯಾಗಿತ್ತು. ಹೊರಗಡೆ ತಿಂದು ಬಂದಿದ್ದರಿಂದ ಹಾಲು ಮಾತ್ರ ಕುಡಿದರು. ಸತ್ಯಜಿತ್ ರಾತ್ರಿ ಮೈಸೂರಿಗೆ ಹೊರಡುವವನಿದ್ದ. ಆದರೆ ಭವಿಷ್ ಹಾಗೂ ಮನೆಯವರು ನಾಳೆ ಶನಿವಾರ ಹಾಗೆ ನಾಡಿದ್ದು ತಾವೆಲ್ಲರೂ ಮೈಸೂರಿಗೆ ಬರುವ ಕಾರಣ ಜೊತೆಯಲ್ಲೇ ಹೋಗೋಣ ಎಂದು ಒತ್ತಾಯ ಮಾಡಿದಾಗ ಅವರ ಒತ್ತಾಯಕ್ಕೆ ಮಣಿದು ಅಲ್ಲೇ ತಂಗಲು ನಿರ್ಧರಿಸಿದ. ರಾತ್ರಿ ಭವಿಷ್ ಹಾಗೂ ಸತ್ಯಜಿತ್ ಟೆರೆಸ್ ಮೇಲೆ ವಾಕ್ ಮಾಡುತ್ತಿರುವಾಗ ಸತ್ಯಜಿತ್ನ ಮೊಬೈಲ್ ರಿಂಗಣಿಸಿತು. ಕಾಡಮ್ಮ ಎಂಬ ಹೆಸರು ಮೊಬೈಲ್ ಪರದೆಯಲ್ಲಿ ಮೂಡಿದಾಗ ಭವಿಷ್ ಕಡೆಗೊಮ್ಮೆ ನೋಡಿದ. ಕಾಲ್ ಬರ್ತಿದೆ, ಮಾತಾಡು ಎಂದವ. ನಾನು ರೂಮಿಗೆ ಹೋಗ್ತೇನೆ, ನೀನು ಮಾತಾಡಿ ಆದಮೇಲೆ ಬಾ ಎಂದ ಭವಿಷ್. It's okay, ನೀನಿಲ್ಲಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಎಂದಾಗ ಎರಡನೇ ಸಾರಿ ಮೊಬೈಲ್ ರಿಂಗಣಿಸಿತು. ಯಾರ ಕಾಲ್? ನಿನ್ನ ತಂಗಿ ಕಾಲ್ ಮಾಡ್ತಿದ್ದಾಳೆ ಭವಿಷ್ ಎಂದ ಸತ್ಯಜಿತ್ಗೆ. ನಿನ್ನ ವೈಫ್ ಅಂತ ಹೇಳು, ಅವಳು ನಮಗೆ ಕಾಲ್ ಮಾಡದೆ ಎರಡು ದಿನ ಆಯಿತು, ನಿನ್ನ ಹತ್ರ ಮಾತಾಡದೇ ಇರಲಿಕ್ಕೆ ಅವಳಿಗೆ ಆಗೋದಿಲ್ವಾ ಅಂತ. ಈಗ ನಮಗಿಂತ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಅವಳಿಗೆ ಎಂದು ಛೇಡಿಸಿದ ಭವಿಷ್. ಸತ್ಯಜಿತ್ ಸುಮ್ಮನೆ ಮುಗುಳ್ನಗೆ ಬೀರಿದ. ಬೇಗ ಕಾಲ್ ಪಿಕ್ ಮಾಡು, ಇಲ್ದಿದ್ರೆ ನೀನು ಪಿಕ್ ಮಾಡೋ ತನಕ ಕಾಲ್ ಮಾಡ್ತಾನೇ ಇರ್ತಾಳೆ ಅವಳು. ಹಾಗೆ ಅವಳು ಯಾರನ್ನಾದರೂ ತುಂಬ miss ಮಾಡ್ಕೋತಿದ್ರೆ ತುಂಬ ಸರ್ತಿ ಹೀಗೆ ಕಾಲ್ ಮಾಡ್ತಾಳೆ. ಅವರು ಮಾತಾಡೋ ತನಕ ಸಮಾಧಾನ ಇರೋದಿಲ್ಲ ಅವಳಿಗೆ. ನನ್ನ ತಂಗಿ ಅಂತ ನಾನು ಈ ಮಾತು ಹೇಳೋದಲ್ಲ, ಅವಳು ತುಂಬ ಪಾಪ, ಮಾತು ಜಾಸ್ತಿ ಅಷ್ಟೆ, ಮನಸ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ ಅವಳು. ನನಗೆ ಮೊದಲೆಲ್ಲ ಅವಳ ಮದುವೆ ಬಗ್ಗೆ ಯೋಚಿಸುವಾಗ ಮುಂದೆ ಹೇಗೆ ಏನು ಅಂತ ಯೋಚನೆ ಆಗ್ತಿತ್ತು. ಅವಳಿಗೆ ಯಾವ ಥರ ಹುಡುಗನನ್ನು ಹುಡುಕೋದು, ಅವಳನ್ನು ಅರ್ಥ ಮಾಡುವ ಪ್ರೀತಿಸುವ ಹುಡುಗ ಅವಳಿಗೆ ಗಂಡನಾಗಬೇಕು. ಅವಳಿಗೆ ನಮ್ಮ ಕಾಸರಗೋಡಿನ ಕನ್ನಡ ಅಂದರೆ ತುಂಬ ಇಷ್ಟ. ಭಾಷೆಯ ವಿಷಯದಲ್ಲಿ ಯಾರಾದರೂ ತಮಾಷೆ ಮಾಡಿದರೆ ಅವರ ಹತ್ರ ಜಗಳ ಮಾಡ್ತಾಳೆ. ಎಲ್ರಿಗೂ ನಮ್ಮ ಕನ್ನಡ ಇಷ್ಟ ಆಗೋದಿಲ್ಲ. ಮತ್ತು ಅವಳು ಮನಸ್ಸಿಗೆ ಅನಿಸಿದನ್ನು ನೇರವಾಗಿ ಹೇಳ್ತಾಳೆ. ಅವಳ ಆ ಸ್ವಭಾವ ಹೆಚ್ಚಿನವರಿಗೆ ಹಿಡಿಸುವುದಿಲ್ಲ. ಅದಕ್ಕೆ ಅವಳನ್ನು ಅರ್ಥ ಮಾಡುವ ಹುಡುಗ ಸಿಗ್ತಾನೋ ಇಲ್ವೋ ಎಂಬ ಟೆನ್ಷನ್ ಇತ್ತು. ಆದರೆ ಈಗ ಆ ವಿಷಯದಲ್ಲಿ ನೆಮ್ಮದಿ ಇದೆ. ಅಮ್ಮು ನಿನ್ನ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತಾಳೆ. ನೀನಂದರೆ ಅವಳಿಗೆ ತುಂಬ ಪ್ರೀತಿ, ಗೌರವ. ಅಮ್ಮು ನಿನ್ನ ಹಾಗೂ ನನ್ನ ತಂಗಿ ಬಗ್ಗೆ ಎಲ್ಲ ಹೇಳ್ತಾಳೆ. ನೀವಿಬ್ಬರು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು, ಜಗಳ ಎಲ್ಲವೂ. ನಿಮ್ಮಿಬ್ಬರ ಜೋಡಿ ಪರ್ಫೆಕ್ಟ್ ಅಂತ ನಮಗನಿಸಿತು. ಅದಕ್ಕೆ ಮನೆಯಲ್ಲಿ ಈ ವಿಷಯದ ಬಗ್ಗೆ ಮಾತಾಡಿದ್ವಿ. ಈಗಿನ ಕಾಲದಲ್ಲಿ ನಿನ್ನಂಥ ಹುಡುಗ ನನ್ನ ಸಣ್ಣ ಪಾಪುಗೆ ಸಿಕ್ಕಿದ್ದು ಅವಳ ಅದೃಷ್ಟ.
ಸಾರಿ, ನಾನು ತುಂಬ ಮಾತಾಡಿದೆ. ಈಗ ನೀನು ಕಾಲ್ ಪಿಕ್ ಮಾಡದೇ ಇದ್ದರೆ ಅವಳು ನಿನ್ನ ಲೊಕೇಶನ್ ಟ್ರೇಸ್ ಮಾಡಿ ಇಲ್ಲಿಗೆ ಬಂದರೂ ಆಶ್ಚರ್ಯವಿಲ್ಲ ಎಂದವ ಅಲ್ಲಿಂದ ಹೋದರೆ, ನಾನು ಅಮ್ಮು ಬಗ್ಗೆ ಎಷ್ಟು ಕಾಳಜಿ ಮಾಡ್ತೀನೋ ಅದಕ್ಕಿಂತಲೂ ಹೆಚ್ಚು ಇವನು ಕಾಡಮ್ಮನ ಬಗ್ಗೆ ಕಾಳಜಿ ಮಾಡ್ತಾನೆ. ನಿನಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಭವಿಷ್. ನಿನ್ನ ತಂಗಿ ಮೇಲೆ ನನಗೆ ಪ್ರೀತಿಯಾಗಿಲ್ಲ, ಆದರೆ ಮದುವೆ ಆದಮೇಲೆ ಅವಳನ್ನು ಜೋಪಾನವಾಗಿ ನೋಡ್ಕೋತೀನಿ, it's my promise ಎಂದು ಮನದಲ್ಲೇ ಅಂದುಕೊಂಡವ ಕರೆ ಸ್ವೀಕರಿಸಿದ. ಅವನು ಕರೆ ಸ್ವೀಕರಿಸಿದ್ದೇ ತಡ. ನಿಂಗೆ ಫೋನ್ ಇರುವುದೆಂತಕ್ಕೆ ಮಂಗಣ್ಣ? ಎಷ್ಟು ಸಮಯದಿಂದ ಕರೀತಾ ಇದ್ದೇನೆ, ನಿಂಗೆಂತ ಫೋನ್ ತೆಗಲಿಕ್ಕೆ ಸಂಕಟವ ಮಾರೆ? ನಾನೀಗ ನಿನ್ನೆದುರು ಇದ್ದರೆ ನಿನ್ನ ಫೋನ್ ತೆಗೆದು ಬಿಸಾಡ್ತಿದ್ದೆ ಎಂದು ಒಂದೇ ಸಮನೆ ಮಾತನಾಡುತ್ತಿದ್ದವಳಿಗೆ ಜಸ್ಟ್ ಶಟಪ್ ಎಂದವ. ಸಾಮಾನ್ಯವಾಗಿ ಒಬ್ಬರಿಗೆ ಕಾಲ್ ಮಾಡುವಾಗ ಅವರಿಗೆ ಹಲೋ ಹೇಳಲು ಸ್ವಲ್ಪ ಸಮಯ ಕೊಡಬೇಕು. ಒಂದು ವೇಳೆ ನೀನು ಕಾಲ್ ಮಾಡಿದಾಗ ಬೇರೆ ಯಾರಾದರೂ ಕಾಲ್ ಪಿಕ್ ಮಾಡಿದರೆ ಏನು ಮಾಡ್ತಿದ್ದೆ ಎಂದು ಪ್ರಶ್ನಿಸಿದ ಸತ್ಯಜಿತ್. ನಿನ್ನ ಫೋನ್ ನೀನಲ್ಲದೆ ಬೇರೆ ಯಾರೂ ಮುಟ್ಲಿಕ್ಕಿಲ್ಲ, ಅದು ಗ್ಯಾರಂಟಿ ಎಂದಳು ನಗುತ್ತಾ. ಅದು ಹೇಗೆ ಹೇಳ್ತೀಯಾ? ನಿನ್ನ ಮುಖ ಯಾವಾಗಲೂ ಉಮ್ ಅಂತ ಇರ್ತದೆ, ನಿನ್ನನ್ನು ನೋಡಿದರೆ ಹೆದರ್ತಾರೆ ಅಲ್ಲ, ಇನ್ನು ನಿನ್ನ ಫೋನ್ ಮುಟ್ಟುವ ಧೈರ್ಯ ಯಾರಿಗುಂಟು? ಯಾಕೆ ನನ್ನ ಅಮ್ಮ ಅಥವಾ ತಂಗಿ ಕಾಲ್ ಪಿಕ್ ಮಾಡೋದಿಲ್ಲ ಅಂತಲ? ಹೌದಾ, ಅವರು ಸಹ ನಿನ್ನ ಫೋನ್ ಮುಟ್ಟೋದು ಡೌಟು ನನಗೆ. ಎಂತಕ್ಕೆ ಗೊತ್ತುಂಟಾ, ನಿನಗೆ ಫೋನ್ ಮಾಡುವವರೆಲ್ಲ ಬಿಸ್ನೆಸ್ಸಿಗೆ ರಿಲೇಟೆಡ್ ಜನಗಳೇ, ಅದಕ್ಕೆ ಅವರು ನಿನ್ನ ಫೋನ್ ಮುಟ್ಲಿಕ್ಕಿಲ್ಲ ಎಂದಳು. ಪರವಾಗಿಲ್ವೇ, ನಾನು ಅಂದ್ಕೊಂಡಕ್ಕಿಂತ ಶಾರ್ಪ್ ಇದ್ದಾಳೆ ಕಾಡಮ್ಮ ಎಂದುಕೊಂಡವ ಭವಿಷ್ ಹೇಳಿದ ವಿಷಯ ನೆನಪಾಗಿ, ನೀನ್ಯಾಕೆ ನಂಗೆ ಕಾಲ್ ಮಾಡಿದ್ದು ಅಂತ ಹೇಳೋ ಮೊದಲು. ನನ್ನನ್ನು ಮಿಸ್ ಮಾಡ್ಕೋತಿದ್ಯಾ ಹೇಗೆ? ಛೇಡಿಸುವ ದನಿಯಲ್ಲಿ ನುಡಿದವನಿಗೆ, ಎಬ್ಬೆ ನೀ ದೊಡ್ಡ ಇವ ಅಲ್ಲ, ಈ ಮಿಸ್ ನಿನ್ನನ್ನು ಮಿಸ್ ಮಾಡಲಿಲ್ಲ ಆಯ್ತಾ? ಆಸೆ ನೋಡು ಹುಡುಗಂದು. ನೀನಿಂಥ ಕನಸೆಲ್ಲ ಕಾಣ್ತೀಯ ಮಾರೆ, ತಾನೇನು ಕಡಿಮೆ ಇಲ್ಲ ಎಂಬಂತೆ ಉತ್ತರಿಸಿದಳು ಅವಳು. ಸುಮ್ಮನೆ ನಾನು ಟೈಮ್ ವೇಸ್ಟ್ ಮಾಡಬೇಡ, ಯಾಕೆ ಕಾಲ್ ಮಾಡಿದ್ದು? ಗಂಭೀರವಾಗಿತ್ತು ಅವನ ದನಿ. ನೀನೀಗ ಎಲ್ಲಿದ್ದಿ? ಮತ್ತೆ ನೀನು ಸೌಖ್ಯ ಇದೆಯಲ್ಲ, ನಿಂಗೆಂತ ಆಗಲಿಲ್ಲಲ್ಲ ಎಂದಳು ಮೃದುವಾಗಿ. ಅವಳ ದನಿಯಲ್ಲಿ ಅವನ ಬಗ್ಗೆ ಕಾಳಜಿ ಇತ್ತು. ಅದನ್ನು ಅರಿತು ಕೊಂಚ ಮೆತ್ತಗಾದವ, ನಾನು ಆರಾಮಾಗಿದ್ದೀನಿ, ನನಗೇನಾಗಿದೆ ಎಂದ. ನೀನು ಆಫೀಸಿಗೆ ಬರದೆ ಎರಡು ದಿವಸ ಆಯ್ತಲ್ಲ, ಮೊನ್ನೆ ನನ್ನಿಂದ ನೀನು ಯಾವಾಗಲಿಗಿಂತ ಹೆಚ್ಚು ಊಟ ಮಾಡಿ ನಿನಗೆ ಕಷ್ಟ ಆಯ್ತಲ್ಲ, ಅದರ ನಂತರ ನಿನ್ನನ್ನು ನೋಡಲಿಲ್ಲ ನಾನು, ಅದಕ್ಕೆ ಕೇಳಿದ್ದು. ನಾನು ಮೈಸೂರಲ್ಲಿಲ್ಲ, ಬಿಸ್ನೆಸ್ ವಿಷಯವಾಗಿ ಹೊರಗಿದ್ದೀನಿ. ಹೊರಗೆವಾ? ಎಲ್ಲಿಯಾ? ಅದೆಲ್ಲ ನಿಂಗೆ ಯಾಕೆ, ನಾನು ಆರಾಮಾಗಿದ್ದೀನಿ ಎಂದವ ತಾನು ಅವಳ ಮನೆಯಲ್ಲಿರುವ ವಿಷಯವನ್ನು ಮುಚ್ಚಿಟ್ಟ. ನನಗೆ ಗೊತ್ತಾಗಬೇಕು, ನನಗೆ ರೈಟ್ ಉಂಟು, ನಾನಿನ್ನ ಫ್ಯೂಚರ್ ವೈಫ್ ಅಲ್ಲ, ಮರ್ತು ಹೋಯ್ತಾ ಎಂದವಳಿಗೆ, ಹೋ ಹೌದಲ್ವಾ, ನೀನು ನನ್ನ ಫ್ಯೂಚರ್ ವೈಫ್ ಅಲ್ವಾ, ಹಾಗಾದರೆ ನಂಗೆ ಪಪ್ಪಿ ಕೊಡು ನೋಡೋಣ ಎಂದ. ಅವನ ಮಾತು ಕೇಳಿ ತಬ್ಬಿಬ್ಬಾದವಳು, ಏ ನೀನೆಂತ ಹೀಗೆಲ್ಲ ಮಾತಾಡೋದು, ನಿನಗೆ ನಾಚಿಕೆ ಆಗೋದಿಲ್ಲನಾ ಮಂಗಣ್ಣ? ಎಲ್ಲರೆದುರು ದೊಡ್ಡ ಹಿಟ್ಲರ್ನಾಗಿರೋದು, ಮತ್ತೆ ಹುಡುಗಿಯರನ್ನು ಕಂಡ್ರೆ ಆಗದವನಾಗಿ ಆಡೋದು, ಈಗ ನನ್ನ ಹತ್ರ ರೊಮ್ಯಾಂಟಿಕ್ ಆಗಿ ಮಾತಾಡ್ತಿ. ಶೇ, ನೀನು ಹೀಗೆ ಅಂತ ನನಗೆ ಗೊತ್ತಿರಲಿಲ್ಲ ಮಾರೆ ಎಂದವಳ ಮಾತು ಕೇಳಿ ಅವನಿಗೆ ಸಿಟ್ಟು ನೆತ್ತಿಗೇರಿತು.
ಹೇ ಕಾಡಮ್ಮ, ನಾನು ಇದೇ ಫಸ್ಟ್ ಟೈಮ್ ಅಲ್ಲ ನಿನ್ನ ಬಳಿ ಹೀಗೆ ಮಾತಾಡಿದ್ದು. ಮೊನ್ನೆ ರೆಸ್ಟೋರೆಂಟಲ್ಲಿ ಕೂಡ ಹೀಗೆ ಹೇಳಿದ್ದೆ, ಯಾಕೆ ಮರ್ತೋಯ್ತಾ? ನೀನೇ ತಾನೇ ಹೇಳಿದ್ದು ನೀನು ನನ್ನ ಫ್ಯೂಚರ್ ವೈಫ್ ಅಂತ. ಯಾಕೆ ಗಂಡ ಆಗುವವನು ಹೆಂಡತಿ ಆಗೋಳತ್ರ ಮುತ್ತು ಕೇಳಿದರೆ ತಪ್ಪಾ ಎಂದ. ಅವನು ತಮಾಷೆಗೆ ಅವಳ ಬಳಿ ಹಾಗೆ ಮಾತನಾಡಿದ್ದ. ಆದರೆ ಅವಳ ಪ್ರತ್ಯುತ್ತರದಿಂದ ಕುಪಿತಗೊಂಡವನು ಅವಳು ಮುಂದೆ ಫ್ಯೂಚರ್ ವೈಫ್ ಎಂದು ಹೇಳಬಾರದೆಂದುಕೊಂಡು ಈ ರೀತಿ ನುಡಿದಿದ್ದ. ನೀನೆಲ್ಲಿದ್ದರೆ ಸಹ ನನಗೆಂತ ಇಲ್ಲ, ನಿಂಗೆ ಮುತ್ತಲ್ಲ ಮಾಣಿಕ್ಯ ಕೊಡ್ತೇನೆ, ಹೋಗಾಚೆ ಎಂದವಳು ಕರೆ ಸ್ಥಗಿತಗೊಳಿಸಿದಳು. ಮುಂದುವರಿಯುವುದು.